ಕೋಲಾರ ಜಿಲ್ಲೆಗೆ ಬಂದಿರತಕ್ಕಂಥ ನಮ್ಮ AC ಮೈತ್ರಿ ಮೇಡಮ್ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ ನಮ್ಮ ತಾಲೂಕಿಂದ. ಹಾಗೂ ನೂತನವಾಗಿ ನಮ್ಮ ತಾಲೂಕು ಬಂದಿರತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವೆಂಕಟಾಚಲಪತಿ ಅವರಿಗೆ ಸ್ವಾಗತವನ್ನು ನಾನು ಬಯಸ್ತಾ, ಹಾಗೂ ಕೋಚಿಮುಲ್ ನಿರ್ದೇಶಕರು, ಹಿತೈಷಿಗಳು ಹಾಗೂ ಜನತಾದಳ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜ್ ಸರ್ಗೆ ನಮಸ್ಕರಿಸುತ್ತಾ, ಹಾಗೂ ನಮ್ಮ ಶ್ರೀಧರ್ ಅವರಿಗೆ, ನಮ್ಮ ಅನುರಾಧ್ ಅವರಿಗೆ, ನಮ್ಮ ಶೋಭಾ ಅವರಿಗೆ ಹಾಗೂ ನಮ್ಮ ಹೀರೋ ಸಾಹೇಬರಾಗಿರ್ತಕ್ಕಂಥ ಸರ್ವೇಶ್ ಅವರಿಗೆ, ಗ್ರೇಟ್ ಟು ತಹಸೀಲ್ದಾರ್ ಆಗಿರ್ತಕ್ಕಂಥ ನಮ್ಮ BRM ಅವ್ರಿಗೆ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಧಿಕಾರಿಗಳು ಹಾಗೂ ನನ್ನ ಪ್ರೀತಿಯ ಕುಟುಂಬದ ಅಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತಮ್ಮ ನೋವುಗಳನ್ನು ಹೇಳ್ಕೊಳ್ಳೋಕೆ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರತ್ಯಕ್ಷದರ್ಶಿಗಳಿಗೆ ವಂದಿಸುತ್ತಾ, ಸೊ ನಾನೊಂದು ಕಳೆದ ಒಂದು ಮೀಟಿಂಗಲ್ಲಿ ಒಂದು ಮಾತು ಹೇಳಿದೆ, ಈ ಒಂದು ಸುದಿನ ಅಂತ ಹೇಳಿದೆ. ಸುದಿನ ಅಂತ ಒಂದು ಅರ್ಥ ಏನಂತಂದ್ರೆ, ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ ನಾನು, ಜನ ಮೀಟ್ ಮಾಡೋಕ್ಕಾಗಿಲ್ಲ, ಒಂದು ದಿನವನ್ನ ಕಾಯ್ತಾ ಇದ್ದೆ ಒಂದು ಅರ್ಥ. ಇವತ್ತು ದಯವಿಟ್ಟು ಎಲ್ಲ ಅಧಿಕಾರಿಗಳ ಜೊತೆ ನಮ್ಮ ಸರ್ಕಾರದ ಆದೇಶದ ಮಾಡಿ ಮುಂಬರುವ 15ನೇ ತಾರೀಕು ಏನು ಸೆಷನ್ ಇದೆ, ತಮಗೆ ಇಲ್ಲಿ ನ್ಯಾಯ ಸಿಗದೇ ಇದ್ರೆ ಸರ್ಕಾರ ಮಟ್ಟಕ್ಕೇನಾದರೂ ಹೋಗುವಂಥ ಪ್ರಶ್ನೆ ಇದ್ರೆ ನಿಮ್ಮದು ಖಂಡಿತವಾಗ್ಲೂ ಇವತ್ತೇ ಸಾಯಂಕಾಲಕ್ಕೆ ಆ ಪ್ರಶ್ನೆನ ನಾವು ಇದು ಮಾಡಿ ನಾನು ಸರ್ಕಾರಕ್ಕೆ ಅಧಿವೇಶನ ಕಳಿಸ್ತಾ ಇದ್ದೀನಿ. ಒಂದು ವೇಳೆ ಇಲ್ಲೇನಾದರೂ ನಿಮಗೆ ಪ್ರಾಬ್ಲಮ್ ಸಾಕಾಗಿಲ್ಲ, ದೊಡ್ಡ ಹಂತಕ್ಕೆ ಹೋಗಬೇಕು, ಅದು ಅಲ್ಲೇ ಸಾಲ ಆಗಬೇಕು ಅಂತಂದರೆ ಸೊ ಅದನ್ನು ಕಳಿಸ್ತಾ ಇದ್ದೀನಿ. ಈಗಾಗಲೇ ಒಂದು ಪ್ರಶ್ನೆನ ಇವತ್ತು ಬೆಳಗ್ಗೆ 9 ಗಂಟೆಗೆ ಕಳಿಸಿದ್ವಿ. ಕಳೆದ ಬಾರಿ ಏನು ನಮ್ಮ ಬಗರುಕುಮಲ್ಲಿ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಒಂದು ಲ್ಯಾಂಡ್ಗಳ ಆಕ್ರಮಣ ಮುಳಬಾಗಲ್ ತಾಲೂಕಲ್ಲಿ ಆಗಿರ್ತಕ್ಕಂಥ ಏನು ಕಳೆದ ತಹಸೀಲ್ದಾರ್ ಮತ್ತು ಕೆಲವು ರಾಜಕಾರಣಿ ವ್ಯಕ್ತಿಗಳು ಸೇರಿ ಸಾವಿರಾರು ಎಕರೆ ಇರ್ತಕ್ಕಂಥ ಜಮೀನವನ್ನು, ಮುಳಬಾಗಲ್ ತಾಲೂಕು ಜಮೀನವನ್ನು ಯಾರ್ಯಾರಿಗೆ ಹಂಚಿಕೆ ಮಾಡಿದಿರಿ, ಯಾವ ಉದ್ದೇಶದಿಂದ ಹಂಚಿಕೆ ಮಾಡಿದಿರಿ, ಅದರ ಮಾನದಂಡ ಏನವನ್ನ ಈಗಾಗಲೇ 9 ಗಂಟೆಗೆ ಸ್ಪೀಕರ್ ಅವ್ರು ಕಳಿಸ್ಕೊಟ್ಟಿದ್ದೀನಿ. ಈಗಾಗಲೇ మన ಜಿಲ್ಲಾಧಿಕಾರಿ ಕೂಡ ಕಳಿಸ್ಕೊಟ್ಟಿದ್ದೀನಿ. ಬಡವ್ರಿಗೆ ಹೋಗಿರ್ತಕ್ಕಂಥ ಲ್ಯಾಂಡನ್ನು 4 ಎಕರೆ 30 ಗುಂಟೆಯನ್ನು ಮೀರಬಾರ್ದು ಅಂತ ಇರ್ತಕ್ಕಂಥ ಸರ್ಕಾರದ ಆದೇಶವನ್ನು ಕೆಲವು ರಾಜಕಾರಣಿಗಳು ಸೇರ್ಕೊಂಡು, ಕೆಲವು ತಹಸೀಲ್ದಾರ್ ಸೇರ್ಕೊಂಡು, ಕೆಲವು ಅಧಿಕಾರಿಗಳು ಒಂದೊಂದು ಗ್ಯಾಂಗ್ ಕಟ್ಕೊಂಡು ಏನು ಇರ್ತಕ್ಕಂಥವ್ರಿಗೆ ಜಮೀನನ್ನು ಮಾರಾಟ 2300 ಎಕರೆ ಮಾರಾಟ ಮಾಡಿದ್ದಾರೆ. ಇದನ್ನ ಆದೇಶವನ್ನು ರದ್ದುಪಡಿಸಬೇಕು, ಇಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದ್ದೀನಿ ಅಂತ ಈಗಾಗಲೇ 9 ಗಂಟೆಗೆ ಸರ್ಕಾರಕ್ಕೆ ನಾನು ಮನವಿಯನ್ನು ಕಳಿಸಿದ್ದೀನಿ. ಸೆಷನಲ್ಲಿ ಅದನ್ನ ರೈಸ್ ಮಾಡ್ತಾ ಇದ್ದೀನಿ ಪಾಯಿಂಟ್. ಈ ಥರ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಮತ್ತೊಮ್ಮೆ DC ಅವರಿಗೆ ಒಂದು ಬೆಳಗ್ಗೆ ಆದೇಶವನ್ನು ಮತ್ತು ಇದು ತಹಸೀಲ್ದಾರ್ ಕಳಿಸ್ಕೊಟ್ಟಿದ್ದೀನಿ. ಈಗಾಗಲೇ ಮುಳಬಾಗಲು ಸುತ್ತಮುತ್ತ ಇರ್ತಕ್ಕಂಥ ಸರ್ಕಾರಿ ಜಮೀನುಗಳನ್ನು ಯಾವ ಉದ್ದೇಶಕ್ಕಾಗಿ ತಾವು ಹಂಚಿದಿರಿ, ಯಾವ ಮಾನದಂಡ ಮೇಲೆ ಹಂಚಿದಿರಿ, ಯಾವ ಸರ್ವೆ ನಂಬರ್ ಎಲ್ಲೆಲ್ಲಾಗಿದೆ ಅಂತ 5 ವರ್ಷಗಳಿಂದ ಪ್ರಶ್ನೆ ಕೇಳಿದ್ದೀನಿ. 3 ದಿವಸ ಕಾಲ ಕೇಳಿದರೆ ಅದನ್ನು ಕೂಡ ನಾನು ಸರ್ಕಾರದ ಆದೇಶದ ಮೇರೆಗೆ ನಾನು ಸೆಷನ್ ಕಳಿಸ್ತಾ ಇದ್ದೀನಿ. ಸೊ ಅದರಿಂದ ನಮ್ಮ ಭೂಮಿ ನಮ್ಮ ಹಕ್ಕು, ನಾವು ಕಾಪಾಡ್ತಕ್ಕಂಥ ಇದು ಇದೆ. ಸಾಕಷ್ಟು ರೈತರಿಗೆ ಸಾಕಷ್ಟು ಅವಾರ್ಡ್ ಏನು ನನಗೆ ಕೊಟ್ಟಿದ್ದಾರೆ ಶಾಸಕರಿಗೆ ಅಂತಂದ್ರೆ, ಸ್ವಾಮಿ ನಮ್ಮ ಸರ್ವೆ ನಂಬರನ್ನು ಬೇರೆಯವ್ರು ಮಾಡಿಬಿಟ್ಟಿದ್ದಾರೆ, ನಮ್ಮ ಸರ್ವೆ ನಂಬರ್ ಬೇರೆಯವ್ರಿಗೆ ಮಾಡಿಕೊಟ್ಟಿದ್ದಾರೆ, ಬರೀ ಇದೆ ನನ್ನ ಸರ್ವೆ ನಂಬರು, ನನ್ನ ಸರ್ವೆ ನಂಬರು. ಇದೇನಾಗಿದೆ ಅಂತಂದ್ರೆ ನೋಡಿ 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 ಒಂದು ವರ್ಷ ಸಾಕಾಗಿದೆ ಈ ಕಾರ್ಯಕ್ರಮಕ್ಕೆ. ಅದಕ್ಕೆ ಸರ್ಕಾರವನ್ನ ಒಂದು ಮನವಿ ಮಾಡಿದಿರಿ, ಬಹಿರಂಗವಾಗಿ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಡಿ, ಅಹವಾಲನ್ನು ಸ್ವೀಕಾರಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದಕ್ಕೆ ಸರ್ಕಾರ ಆದೇಶ ಮಾಡಿಕೊಟ್ಟಿದ್ದಾರೆ. ಆದೇಶ ಮೇರೆಗೆ ಬೆಳಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳಿದ್ದೀನಿ. 5 ವರ್ಷಗಳಿಂದ ಸರ್ಕಾರಿ ಜಮೀನವನ್ನ ಮುಳಬಾಗಲು ಸುತ್ತಮುತ್ತ ಇರ್ತಕ್ಕಂಥ ಸರ್ಕಾರಿ ಜಮೀನವನ್ನ ಯಾರ್ಯಾರಿಗೆ ಹಂಚಿದಿರಿ, ಯಾವ ಉದ್ದೇಶಕ್ಕಾಗಿ ಹಂಚಿದಿರಿ, ಯಾವ ಯಾವ ಜಾತಿಗೆ ಹಂಚಿದಿರಿ, ನಂಗೆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀನಿ. ಸೊ ಅದರಿಂದ ನನ್ನ ಹೋರಾಟವನ್ನ ಇವತ್ತಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಭೂ ಕಬಳಿಕೆದಾರವನ್ನ ನನ್ನ ಹೋರಾಟ, ಯಾರು ಸರ್ಕಾರ ಜಮೀನವನ್ನ ಬೇರೆಯವ್ರ ಹೆಸರು ಮಾಡಿ ಮಾರಾಟ ಮಾಡಿದರೋ ಪ್ರತಿ ಇಂಚಿಂಚು ಎತ್ತೋದು ನನ್ನ ಒಂದು ಮೇನ ಉದ್ದೇಶವಾಗಿದೆ. ಇವತ್ತು ಜನಕ್ಕೋಸ್ಕರ ಏನು ನೀವು ಯಾವ ನಂಬಿಕೆಯ ಮೇಲೆ ಓಟಿಟ್ಟು ನನ್ನನ್ನು ಗೆಲ್ಸಿದಿರಿ, ಯಾವ ಒಂದು ನಂಬಿಕೆನ ಇಟ್ಟು ನೀವು ಗೆಲ್ಸಿದಿರಿ, ಆ ಖಂಡಿತವಾಗ್ಲೂ ಆ ನಂಬಿಕೆನ ಉಳಿಸ್ಕೊಳ್ಳೋಕೆ ನಾನು ಶತಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಇವತ್ತು ಒಬ್ಬೊಬ್ಬರಾಗಿ ತಾವುಗಳು ಬಂದು, ಇವತ್ತು ನಾನು ಸಾಯಂಕಾಲ 5 ಗಂಟೆವರೆಗೂ ಇಲ್ಲೇ ಕೂರ್ತೀನಿ ಸರ್. ಒಬ್ಬೊಬ್ಬರಾಗಿ ಬಂದು ನಿಮ್ಮ ನಿಮ್ಮ ಏನೇನು ನಿಮ್ಮ ನಿಮ್ಮ ತಮ್ಮ ತಹಸೀಲ್ದಾರ್ ಆಫೀಸ್ ಇರ್ಬೋದು, EC office ಇರ್ಬೋದು, ನಮ್ಮ EO office ಇರ್ಬೋದು, ನಮ್ಮ AC office ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ ನಾನು ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೂತಿದ್ದೀವಿ ಸರ್. ದಯವಿಟ್ಟು ಬಂದು ಸಾಲು ಸಾಲಾಗಿ ಬಂದು ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ನನಗೆ ಅರ್ಜಿ ಕೊಟ್ಟು, ಅರ್ಜಿಗೆ ಡೇಟ್ ಹಾಕ್ಕೊಂಡು ಆ ಡೇಟ್ ಒಳಗಡೆ ನನ್ನ ಅಧಿಕಾರಿಗಳು ಇಲ್ಲಿ ಕೂತಿದ್ದಾರೆ. ಇಲ್ಲಿ 4 ಜನ, ಅಲ್ಲಿ 4 ಜನ ಕೂರಿಸಿದ್ದೀನಿ. ದಯವಿಟ್ಟು ಪ್ರತಿ ಅರ್ಜಿಯನ್ನು ನೀವು ಫೈಂಡ್ ಔಟ್ ಮತ್ತು ರೈಟ್ ಡೌನ್ ಮಾಡ್ಕೊಳ್ಳಿ. ಅದು ಕಾಲಾವಕಾಶ ಕೊಡಿ. ಆ ಮಿತಿಮೀರಿ ಕಾಲಾವಕಾಶದಲ್ಲಿ ಆ ಡಿಪಾರ್ಟ್ಮೆಂಟು ಆ ಒಂದು ಸಮಸ್ಯೆಯನ್ನು ಬಗೆಹರಿಬೇಕು. ಒಂದು ವೇಳೆ ಸಮಸ್ಯೆ ಬಗೆಹರಿದೆ ಮತ್ತೆ ಅವತ್ತು ನೆಕ್ಸ್ಟ್ ಮಂತ್ ಮೀಟಿಂಗ್ನ ಹಾಕೊಂತೀವಿ, ಯಾಕೆ ಅದು ಮಾಡಿಲ್ಲ ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಕೇಳ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತಿಂದ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಸಹಕರಿಸ್ಬೇಕಂತ ಕೇಳ್ಕೊಂತ, ಯಾವುದೇ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡದೆ, ಯಾರೊಬ್ಬರಿಗೆ ಮಾತಾಡದೆ, ದಯವಿಟ್ಟು ನಾನು ಇಲ್ಲಿ ಕೂತಿರ್ತೀನಿ. ತಹಸೀಲ್ದಾರ್ ಇದ್ದಾರೆ, ನಮ್ಮ AC ಅವರು ಇದ್ದಾರೆ, ನಮ್ಮ EO ಇದ್ದಾರೆ. ದಯವಿಟ್ಟು ನಿಮ್ಮ ಅಹವಾಲನ್ನು ಕೊಟ್ಟು ನಾನು ಡೇಟ್ ಹಾಕಿ ಕೊಡ್ತೀನಿ. ಅದ್ರ ಒಳಗಡೆ ಸಾಲ್ವ್ ಆಗತಕ್ಕಂಥ ಕಾರ್ಯಕ್ರಮವನ್ನು ಕಡಿತು ನಾವು ಹಿಂದೆ ಬಿದ್ದು ಕೆಲಸ ಮಾಡಿಸ್ಕೊಳ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಎಲ್ಲರೂ ಸೇರಿ ಸಕ್ಸಸ್ ಮಾಡೋಣ ಅಂತ ಹೇಳ್ತಾ ಈ ಉದ್ಘಾಟನೆ ಕಾರ್ಯಕ್ರಮ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಟೈಮು 11:55ಕ್ಕೆ ಸ್ಟಾರ್ಟು. ಆ ಕಡೆಯಿಂದ ತಗೋಣ.
ಈಗಲೇ ನಾನು ಡಿಸಿಗೆ ಮತ್ತು ತಾಲೂಕು ಕಲೆಕ್ಟರ್ ಬಂದಿದ್ದೀನಿ. ಇಲ್ಲಿ ಸರ್ಕಾರ ಜಮೀನು ಇದೆ, ಈ ಭೂಮಿ ಮಾಡಬೇಕು ಅಂತಂದ್ರೆ ನಾನು ಪರಿಶೀಲಿಸ್ತೀನಿ. ಪರಿಶೀಲಿಸಿ ಟೈಮ್ ಕೇಳ್ತೀನಿ. ಹೋಗಿದೆ, ಎಸಿ ಟೈಮ್ ಹೋಗಿದೆ, ಹೋಗಿದೆ.
ಪ್ಯಾಕೇಜ್
ಬಂದಿದ್ದೀರಿ ನೀವು ಹತ್ರ ಬಂದಿದ್ದೀರಿ, ಗ್ಯಾರಂಟಿ ನಾನು ಕಳಿಸ್ಕೊಡ್ತೀನಿ. ಫಸ್ಟ್ ಕೇಸು ನಮ್ಮ ಇವ್ರದ್ದು.